ಹಾಯ್ ಹಲೋ, ಇವತ್ತು ನಾವು ಮೋಸಂಬಿ ಹಣ್ಣಿನ ಜ್ಯೂಸ್ ಮಾಡ್ತೇನೆ. ಇವು ಎರಡು ಮೋಸಂಬಿ ಹಣ್ಣು ಅದಾವ ಇವು. ಈಗ ಒಂದು ಸುಲ್ಯಾಕತ್ತೇನು, ಎರಡು ಇದ್ದು ಇವು. ಈಗ ಸುಲ್ಯಾತೇನು. ಈ ಥರ ಎಲ್ಲ ಮ್ಯಾಗಿಂದೆಲ್ಲ ಸಪ್ಪಿ ಸುಲಿದು ಇಟ್ಕೋಬೇಕು. ಇದನ್ನು ಜ್ಯೂಸ್ ಮಾಡ್ಬೇಕು. ಈ ಜ್ಯೂಸ್ಗೆ ಏನೇನು ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಇದು ಮೋಸಂಬಿ ಹಣ್ಣಿನ ಜ್ಯೂಸ್ ಇದು ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ. ಈಗ ಇವನ್ನೆರಡು ಮೋಸಂಬಿ ಹಣ್ಣು ಸುಲಿದು ಇಟ್ಕೊಂಡೆನು. ಇದ್ರೊಳಗಿನ ಬೀಜ ತೆಗಿಬೇಕು. ಈಗ ಇವನ್ನ ಹೋಳು ಹೋಳು ಹೆಂಚಿ ಬೀಜ ತೆಗಿಬೇಕು. ಇದ್ರೊಳಗಿನ ಬೀಜ ಇದ್ರೆ ಕಹಿ ಆಕ್ಕತಿ ಅದು. ಈಗ ಅಂಗಡಿಗಳದಾಗ ಜ್ಯೂಸ್ ಕೊಡ್ತಾರೆ, ಅವ್ರು ಬೀಜನ ತೆಗಿಯಂಗಿಲ್ಲ, ಹಂಗೆ ಜ್ಯೂಸ್ ಮಾಡಿ ಕೊಡ್ತಾರೆ. ಅದು ಕಹಿ ಹೋಗ್ಲಿ ಅಂತೇಳಿ ಸಕ್ರೆ ಭಾಳಷ್ಟು ಹಾಕಿ ಆಮೇಲೆ ಐಸ್ ಹಾಕಿ ಕೊಡ್ತಾರೆ ಅವರು. ಅದಕ್ಕಾಗಿ ನಾನು ಏನು ಐಸ್ ಅದು ಹಾಕೋದಿಲ್ಲ, ಸ್ವಲ್ಪ ತಂಪು ನೀರು ಹಾಕಿ ಮಾಡ್ತೇನೆ. ಮತ್ತು ಇದ್ರೊಳಗಿನ ಬೀಜ ತೆಗಿತೇನೆ ಈಗ. ಇದು ನೋಡೋದು ಬೀಜ ಎಲ್ಲ ತೆಗೆದನು. ಈ ಥರ ಬೀಜ ಒಂದು ಇಲ್ಲ, ಇಷ್ಟು ಬೀಜ ಹೊಂಟಾವ ಇದು, ಇಷ್ಟಕ್ಕೊಂದು ಹೊಂಟಾವ ಇವು. ಇವನ್ನ ತೆಗಿಬೇಕು. ಇವನ್ನೆಲ್ಲ ತೆಗೆದ್ರೆ ಜ್ಯೂಸ ಕಹಿ ಆಗಂಗಿಲ್ಲ. ಈಗ ನಾನು ಎಷ್ಟು ಹೋಳು ನಾನು ತಕ್ಕೊಂಡೇನೆ. ಇದಕ್ಕೆ ಒಂದು ಸ್ವಲ್ಪ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತಾನು. ಇದನ್ನು ಮಿಕ್ಸಿ ಹೊಡೆಸ್ಬೇಕಂತಾರೆ, ಹಾಕಿ ತೋರಿಸ್ತಾನಂತ ಏನೇನು ಹಾಕ್ಬೇಕು ಅನ್ನೋದು ನೋಡ್ರಿ. ಈಗ ಇವು ಹೋಳ ಇವನ್ನ ಎಲ್ಲ ಸುಲಿದು ಇಟ್ಕೊಂಡಿದ್ದನು. ಇದಕ್ಕೆ ಮಿಕ್ಸಿಗೆ ಹಾಕ್ಬೇಕು. ಈಗ ಎರಡು ಹಣ್ಣಿನ ಇಷ್ಟು ಹೋಳಾಗ್ಯದಾವ. ಮಿಕ್ಸರ್ಗೆ ಹಾಕ್ಬೇಕೀಗ. ಒಂದು ಎರಡು ಚಮಚೆ ಮೂರು ಚಮಚೆ ಸಕ್ಕರೆ ಹಾಕ್ಕಂಡು ನೋಡಿ ಇದಕ್ಕೆ ಸಾಕು. ಎಷ್ಟಾದ್ರೆ ಸಕ್ಕರೆ ಹಾಕೀನಿ. ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ಹಾಕ್ಬೇಕು ಈಗ ಇದಕ್ಕೆ. ಈಗ ಸಕ್ಕರೆ ಹಣ್ಣಿನ ಹೋಳ ಹಾಕಿದನು. ಈಗ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ಹಾಕ್ಕನ. ಆಮೇಲೆ ಒಂದು ನಾಲ್ಕು ಕಾಳು ಮೆಣ್ಸಿನ್ಕಾಳು ಹಾಕ್ಕನೆ. ಒಂದು ಏಲಕ್ಕಿ ಹಾಕ್ತಾನೆ. ಇಷ್ಟು ಇಷ್ಟು ಹಾಕ್ತಾನು. ಆಮೇಲೆ ಸ್ವಲ್ಪ ತಂಪು ನೀರು ಹಾಕ್ಕನ. ಐಸ್ ಅದು ಏನು ಹಾಕೋದಿಲ್ಲ, ತಂಪು ನೀರು ಅಷ್ಟು ಹಾಕ್ಕನ. ಒಂದು ಸ್ವಲ್ಪ ನೀರು ಹಾಕ್ಕಂಡೆ. ಇಷ್ಟು ಹಾಕಿ ಇದನ್ನು ಮಿಕ್ಸಿ ಹೊಡ್ಸ್ಕೊಂಬರ್ತಾನು. ಈಗ ಇದನ್ನು ಮಿಕ್ಸಿ ಹೊಡ್ಸ್ಕೊಂಬಂದೆನು. ಇಷ್ಟಾಗೈತಿ. ಈಗ ಇದನ್ನು ಸೋಸ್ಬೇಕು. ಇದನ್ನು ಇದನ್ನು ಸೋಸ್ತೇನು. ಒಂದು ಸ್ಟೀಲಿನ ಬಾಣಲಿಗೆ ಸೋಸ್ತೇನೆ. ಸ್ವಲ್ಪ ಸ್ವಲ್ಪ ಹಾಕಿ ಸೋಸ್ಬೇಕು ಇದನ್ನು. ಈಗ ಹಣ್ಣು ಸಿಹಿ ಭಾಳ ಬರತೈತಿ, ಇದು ಭಾಳ ಹುಳಿ ಇರಂಗಿಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ಸೋಸ್ಕೋಬೇಕು. ಇಲ್ಲ ಅಂತಂದ್ರೆ ಒಂದು ತಿಳು ಒಂದು ಬಟ್ಟ್ಯಾಗ ಹಾಕಿ ಸೋಸಿರು ಬರ್ತೈತಿ. ನಾನು ತಿಳು ಬಟ್ಟೆ ತೊಗೊಲಿಲ್ಲ, ಇದ್ರಾಗ ಸ್ವಲ್ಪ ಸ್ವಲ್ಪ ಐತಿ ಬಿಡ ಅಂತೇಳಿ ಇದ್ರಾಗ ಚಾನ್ಸಾತನು. ಇದು ಮೆಣಸಿನ್ಕಾಳು ಒಂದು ಎರಡು ಕಾಳು ಹಾಕೋದ್ರಿಂದ ಫ್ಲೇವರ್ ಚಲೋ ಬರ್ತೈತಿ ಇದು, ಅದಕ್ಕಾಗಿ ಹಾಕೋದು. ಮತ್ತು ತಂಪು ನೀರಷ್ಟು ಹಾಕಿಬಿಡ್ತಾನೆ. ಈಗ ಥಂಡಿ ಐತಿ, ಇದನ್ನೇನು ಐಸದು ಹಾಕಿದ್ರೆ ಚಲೋ ಆಕತ್ ಖರೆ. ಐಸ ಈಗ ತಂಪಿನ ದಿವ್ಸಕ್ಕಾಗಿ ಹಾಕಂಗಿಲ್ಲ. ಹ್ಞೂ ಈಗ ಚಟ್ ಬರ್ತೈತಿ, ಇದನ್ನು ತೆಗೆದು ಚೆಲ್ಲಿ ಬಿಡೋದು ಇದನ್ನು. ಇದೆಲ್ಲ ಅದ ಈ ಥರ ಆಗೈತಿ ಅದು, ಅದು ಹೊಟ್ಟಿನಂಥದ್ದು ಬರ್ತೈತಿ. ಇದನ್ನು ತೆಗೆದು ಬಿಡ್ಬೇಕು. ಅವರೆಲ್ಲ ಜ್ಯೂಸ್ದಾಗ ಹಂಗೆ ಏಕ ಕೊಡ್ತಾರೆ ಅವರು ಮಿಕ್ಸ್ ಮಾಡಿ. ನಾವು ಮನ್ಯಾಗ ಆದ್ರೆ ಹೀಗೆಲ್ಲ ಸೋಸಿ ತೊಗೋತೇವೆ. ಈ ಥರ ಎಲ್ಲ ರಸ ತಕ್ಕೋಬೇಕು ಇದನ್ನು. ಎರಡು ಎರಡು ಹಣ್ಣಿಗೆ ಇಷ್ಟು ಇದು ಬಂದೈತಿ ಚಟ್ಟ. ಇದನ್ನು ಈಗ ಎಲ್ಲ ತೆಗೆದಿಡ್ತೇನೆ. ಅವರು ಅಂಗಡಿಗಳಾಗ ಇದನ್ನೆಲ್ಲ ತೆಗೆಯೋದಿಲ್ಲ, ಹಂಗೆ ಕುಡಿಸೇ ಕೊಡ್ತಾರೆ. ಇಷ್ಟು ಹೊಟ್ಟು ಬರ್ತೈತಿ ಇದು, ತೆಗಿಬೇಕು. ಇದು ದ ಚಲೋ ಅನ್ನಿಸ್ತೈತಿ ಬಾಯಾಗ ಕುಡಿಯಾಕ. ಆಮೇಲೆ ಇಷ್ಟು ಬಂದೈತಿ ಅದು, ಇಷ್ಟು ರಸ ಎರಡು ಗ್ಲಾಸ್ನಷ್ಟು ಆಗೈತಿ ಅದು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕನೆ ಇದಕ್ಕೆ, ತಂಪು ನೀರು ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕನು. ಈಗ ಇದು ಜ್ಯೂಸ್ ರೆಡಿ ಆತೀಗ. ಮನ್ಯಾಗ ಮಾಡ್ಕೊಂಡು ಕುಡೀರಿ, ಚಲೋ ಆಕತಿ. ಈ ಥರ ಆಗೈತಿ ನೋಡ್ರಿ ಜ್ಯೂಸ್, ಎಷ್ಟು ದಟ್ಟ ಆಗೈತಿ ಮತ್ತು ಚಲೋ ಆಗೈತಿ. ಭಾಳ ಟೇಸ್ಟಿ ಆಕತಿ ಮನ್ಯಾಗ ಮಾಡೋದ್ರಿಂದ. ಮಾಡಿ ನೋಡಿರಿ. ಇದನ್ನು ಗ್ಲಾಸ್ಗೆ ಹಾಕ್ಕನು. ಈಗ ಗ್ಲಾಸಿಗೆ ಹಾಕ್ಕನು.
ಎರಡು ಗ್ಲಾಸ್ ಕರೆಕ್ಟ್ ಆಗೈತಿ. ಎರಡು ಹಣ್ಣಿಗೆ ಎರಡು ಗ್ಲಾಸ್ ಆಗೈತಿ ಈಗ. ಇದು ಮಾಡಿ ನೋಡಿರಿ ಹೆಂಗಾಗೈತಿ ಹೇಳ್ರಿ. ಎಷ್ಟು ಚಂದ ಆಗೈತಿ ನೋಡಿ, ಕಲರ್ದು ಭಾರಿ ಆಗೈತಿ ಇದು. ಹೆಲ್ದಿ ಜ್ಯೂಸ ಮಾಡಿ ನೋಡಿರಿ ಮನ್ಯಾಗ, ಭಾಳ ಟೇಸ್ಟ್ ಆಗೈತಿ. ಒಂದೀಟು ಹುಳಿ ಇಲ್ಲ, ಬೀಜದ ಕಹಿ ಇಲ್ಲ, ಎಷ್ಟು ರುಚಿ ಆಗೈತಿ ಅಂದ್ರೆ ಇಷ್ಟು ಹಾಕ್ಕೊಂಡು ನೋಡ್ತೇನೆ ಬಾಯಾಗ. ಸೂಪರ್. ಸಕ್ರೆ ಆಮೇಲೆ ಮೆಣ್ಸಿನ್ಕಾಯಿ ಫ್ಲೇವರ ಭಾಳ ಚಲೋ ಅನಿಸ್ತೈತಿ ಏಲಕ್ಕಾಯ್ದು. ಮಾಡಿ ನೋಡಿರಿ ಜ್ಯೂಸ ಹೆಂಗಾಗೈತಿ ಹೇಳ್ರಿ. ಎರಡು ಗ್ಲಾಸ್ ಆತು, ಎರಡು ಹಣ್ಣಿಗೆ ಎರಡು ಗ್ಲಾಸ್ ಆತಿದು. ಮನ್ಯಾಗ ಮಾಡ್ಕೊಂಡು ಕುಡೀರಿ, ಚಲೋ ಆಕತಿ. ಮೋಸಂಬಿ ಹಣ್ಣಿನ ಜ್ಯೂಸ ಸೂಪರ್. ಈ ವಿಡಿಯೋ ಹೆಂಗಾಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.